ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತಂದ್ರೆ, ಪಿಂಚಣಿದಾರರಿಗೆ ಸೊ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಪಿಂಚಣಿ ಅಂದ್ರೆ ಆಗಸ್ಟ್ ತಿಂಗಳ ಪಿಂಚಣಿ ಹಣ ಬಂದು ಅಂದ್ರೆ ಖಾತೆಗೆ ಜಮಾ ಆಗಿದ್ಯಾ, ಪಿಂಚಣಿದಾರರಿಗೆ ಡಬಲ್ ಪಿಂಚಣಿ ಏನಾದ್ರೂ ಸಿಕ್ಕಿದ್ಯಾ ಏನು ಅಂತ ಅನ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂತಹ ಮಾಹಿತಿನ ಕೂಡ ನೀಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗ್ಲೇ ನಮ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ತುಂಬಾ ಜನ ಕೂಡ ಕಮೆಂಟ್ ಮಾಡ್ತಾ ಇದ್ದೀರಾ. ಪಿಂಚಣಿ ಹಣ ಆಗಸ್ಟ್ ತಿಂಗಳದು ರಿಲೀಸ್ ಆಗಿದೆ ಅಂತ ಕೂಡ ನಾನು ಹೋದ್ ವಿಡಿಯೋದಲ್ಲೇನೋ ಕೂಡ ಅಪ್ಲೋಡ್ ಮಾಡಿ ತಿಳಿಸಿದೀನಿ. ಬಟ್ ಡಬಲ್ ಪಿಂಚಣಿ ಹಣ ಬಂದಿದ್ಯಾ ಅಂತ ಅಂದ್ಬಿಟ್ಟು ಕೂಡ ಒಬ್ರು ಕಮೆಂಟ್ ಮಾಡಿದೀರಾ. ಆ ಏನಾದ್ರೂ ಈ ತಿಂಗಳಲ್ಲಿ ಸ್ವಲ್ಪ ಲೇಟ್ ಆಗಿ ಹಣ ಕೊಟ್ರಲ್ವಾ, ಅಂದ್ರೆ ಆಗೆಲ್ಲ ನೀವು ನೋಡ್ಬೋದು ಜೂನ್ ಜುಲೈಯಲ್ಲಿ ಬೇಗನೆ ಹಣ ಕೊಟ್ಟಿದ್ದಂಥದ್ದು ಎರಡು ಮೂರನೇ ತಾರೀಕಿನಲ್ಲಿ. ಬಟ್ ಈಗ ಸ್ವಲ್ಪ ಲೇಟ್ ಆಯ್ತು, ಎಂಟನೇ ತಾರೀಕೆ ಅದು ಕೂಡ ಹಣ ಬಂದಿದ್ದು. ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೊಂದನೇ ಕಂತಿನ ಹಣ ಕೂಡ ರಿಲೀಸ್ ಆಗಿದ್ದು ಆಗಸ್ಟ್ ಎಂಟನೇ ತಾರೀಕು. ಜೊತೆಗೆ ಈ ಒಂದು ಪಿಂಚಣಿ ಹಣ ಕೂಡ ಬಂದು ರಿಲೀಸ್ ಆಗಿದ್ದು ಎಂಟನೇ ತಾರೀಕು. ಆದ್ರಿಂದಾಗಿ ಡಬಲ್ ಪಿಂಚಣಿ ಏನಾದ್ರೂ ಬಂದ್ಬಿಡ್ತಾ, ಇವಾಗ ಕೆಲವೊಂದಷ್ಟು ಜನಗಳಿಗೆ ಇನ್ನೂ ಕೂಡ ಬಂದಿಲ್ಲ ಪಿಂಚಣಿ ಹಣ. ಅವರೆಲ್ಲರೂ ಕೂಡ ನನ್ಗೆ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ ಡಬಲ್ ಪಿಂಚಣಿ ಹಣ ಬಂದಿದ್ಯಾ ಅಂತ ಅನ್ಬಿಟ್ಟು. ಇಷ್ಟು ದಿನಗಳ ಕಾಲ ಲೇಟ್ ಮಾಡಿದ್ರಲ್ಲ ಎಲ್ರು ಕೂಡ, ಅಂದ್ರೆ ನಾವು ಕೂಡ ಮಾಧ್ಯಮಗಳಲ್ಲೆಲ್ಲ ನೋಡ್ತಾ ಇದ್ವಿ, ಬೇರೆ ಬೇರೆ ಯೂಟ್ಯೂಬ್ ಚಾನೆಲ್ಗಳಲ್ಲೆಲ್ಲ ಕೂಡ ವಾಚ್ ಮಾಡ್ತಾ ಇದ್ವಿ, ಡಬಲ್ ಪಿಂಚಣಿ ಹಣ ಕೊಡ್ತಾರೆ ಈ ತಿಂಗಳು ಅಂತ ಅನ್ಬಿಟ್ಟು ಕೂಡ ವಾಚ್ ಮಾಡಿದ್ವಿ. ಬಟ್ ಆ ಒಂದು ಮಾಹಿತಿ ನಿಜವಾಗ್ಲೂ ನಿಜನಾ? ಈಗ ಡಬಲ್ ಪಿಂಚಣಿ ಹಣ ಬಂದು ಖಾತೆಗೆ ಏನಾದ್ರೂ ಜಮಾ ಆಗಿದ್ಯಾ ಅಂತ ಅನ್ನೋದಾದ್ರೆ ಯಾವುದೇ ತರ ಡಬಲ್ ಪಿಂಚಣಿ ಹಣ ಏನು ಬಂದಿಲ್ಲ. ತಿಂಗಳ ತಿಂಗಳ ಅವ್ರಿಗೆ ಏನ್ ಅಮೌಂಟ್ ಬರ್ತಾ ಇತ್ತು ಸೊ ಅದೇನೆ ಪೇ ಆಗಿರುವಂತದ್ದು, ಅಂದ್ರೆ ಖಾತೆಗೆ ಬಂದು ಜಮಾ ಆಗಿರುವಂತದ್ದು. ಅದನ್ನ ಬಿಟ್ಟು ಡಬಲ್ ಪಿಂಚಣಿ ಹಣ ಬಂದಿಲ್ಲ. ತುಂಬಾ ಜನ ಯೂಟ್ಯೂಬ್ ಗಳಲ್ಲೆಲ್ಲ ನೋಡ್ತಾ ಇರ್ತಾರೆ ಡಬಲ್ ಪಿಂಚಣಿ ಹಣ ಆಗಸ್ಟ್ ತಿಂಗಳಲ್ಲಿ ಸಿಗ್ತಾ ಇದೆಯಂತೆ, ಆ ಬಂದ್ಬಿಡುತ್ತೆ, ಅದಕ್ಕೆ ತಡ ಮಾಡ್ತಾ ಇದಾರೆ ಅಂದ್ಬಿಟ್ಟು ನಾನು ಕೂಡ ಕೇಳಿದ್ದೆ. ಅದರಿಂದ ಇದು ಫೇಕ್ ನ್ಯೂಸ್, ಓಕೆನಾ? ಯಾವುದೇ ತರ ನಿಮ್ಗೆ ಡಬಲ್ ಪಿಂಚಣಿ ಹಣ ಅನ್ನೋದು ಬಂದಿಲ್ಲ, ಏನ ಅಮೌಂಟ್ ಬರ್ತಾ ಇತ್ತೋ ಅಷ್ಟೇನೆ ಬಂದಿರುವಂತದ್ದು. ಆ ಈಗಾಗ್ಲೇ ಎಂಟನೇ ತಾರೀಕಿಂದ ಕೂಡ ಹಣ ರಿಲೀಸ್ ಆಗಿದೆ. ವೃದ್ಧಾಪ್ಯ ಪಿಂಚಣಿ ಹಣ ಆಗಿರ್ಬೋದು ಅಥವಾ ವಿಧವಾ ಪಿಂಚಣಿ ಹಣ ಆಗಿರ್ಬೋದು, ಅಂಗವಿಕಲ ಪಿಂಚಣಿ ಹಣ ಆಗಿರ್ಬೋದು ಬಿಡುಗಡೆ ಆಗೋದಕ್ಕೆ ಆರಂಭ ಆಗಿದೆ. ಏನಾದ್ರೂ ಆತರ ಡಬಲ್ ಪಿಂಚಣಿ ಹಣನ ಸರ್ಕಾರ ನೀಡ್ತಾರೆ ಅಂದ್ರೆ ಪಿಂಚಣಿದಾರರಿಗೆ ಅನ್ನೋದಾದ್ರೆ ಸರ್ಕಾರನೇ ತಿಳಿಸುತ್ತೆ. ಅದನ್ನ ಬಿಟ್ಟು ಈ ತರ ಎಲ್ಲ ನೀವು ನಂಬ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಆಗಸ್ಟ್ ತಿಂಗಳಲ್ಲಿ ಹಣ ಬರೋದು ಲೇಟ್ ಆಗಿದೆ ಅಂತಂದ್ರೆ ಸೊ ಡಬಲ್ ಪಿಂಚಣಿ ಹಣ ಬರುತ್ತೆ ಅನ್ಬಿಟ್ಟು ನ್ಯೂಸ್ ಕನ್ವರ್ಟ್ ಮಾಡ್ತಾರೆ. ಅದನ್ನೆಲ್ಲ ನೀವು ನಿಜ ಅಂತ ನಂಬೋದಕ್ಕೆ ದಯವಿಟ್ಟು ಹೋಗ್ಬೇಡಿ. ಆತರ ಏನಾದ್ರೂ ಇದ್ರೆ ಸರ್ಕಾರದ ಕಡೆಯಿಂದನೇ ಮಾಹಿತಿ ಸಿಗುತ್ತೆ. ಆಲ್ಮೋಸ್ಟ್ ಆತರ ಇದ್ರೆ ಒಂದ್ ತಿಂಗಳು ಮುಂಚೆನೆ ಸರ್ಕಾರದವರೇ ತಿಳಿಸ್ಬಿಡ್ತಾರೆ. ಅಂದ್ರೆ ಟಿವಿಗಳ ಮುಖಾಂತರ ಆಗಿರ್ಬೋದು, ನ್ಯೂಸ್ ಚಾನೆಲ್ಗಳ ಮುಖಾಂತರ ಆಗಿರ್ಬೋದು, ಯೂಟ್ಯೂಬ್ ಚಾನೆಲ್ಗಳಲ್ಲೂ ಕೂಡ ಅಷ್ಟೇನೆ, ಈ ತರ ಗೂಗಲ್ ಮುಖಾಂತರನಾದ್ರೂ ಆಗಿರ್ಬೋದು. ಕೆಲವೊಬ್ಬೊಬ್ರು ವಿಡಿಯೋ ನೋಡೋರೆಲ್ಲ ಯೂಟ್ಯೂಬ್ ನೋಡ್ತೀರಾ, ಅಂದ್ರೆ ಕೆಲವೊಬ್ರು ಓದೋರು ಕೂಡ ಇರ್ತಾರೆ, ಅಂತವ್ರೆಲ್ಲ ಗೂಗಲ್ನ ಸರ್ಚ್ ಮಾಡ್ತಾರೆ. ವಿಡಿಯೋ ನೋಡೋ ಅಂತವ್ರು ಯೂಟ್ಯೂಬ್ನ ನೋಡ್ತಾರೆ, ಈ ತರ ಇರತ್ತೆ. ಸೊ ಯಾವುದೇ ತರ ಡಬಲ್ ಪಿಂಚಣಿ ಹಣ ಬರ್ತಾ ಇಲ್ಲ. ಈಗಾಗಲೇ ಪಿಂಚಣಿ ಹಣ ಬಂದು ಜಮಾ ಆಗಿದೆ. ತುಂಬಾ ಜನ ನನಗೆ ಹೋದ್ ವಿಡಿಯೋದಲ್ಲಿ ಒಳ್ಳೆ ರೆಸ್ಪಾನ್ಸ್ ಮಾಡಿದೀರಾ, ಹಣ ಬಂದಿದೆ ಅಂತ ಕೂಡ ಕಮೆಂಟ್ ಮಾಡಿದೀರಾ. ಇವಾಗ ಯಾರ್ಯಾರಿಗೆ ಬಂದ್ ಬಂದಿರೋರು ನಿಮ್ ಜಿಲ್ಲೆನ ಕಮೆಂಟ್ ಮಾಡಿ, ಜೊತೆಗೆ ನೀವ್ ಯಾವ ಪಿಂಚಣಿ ಹಣನ ತಗೊಂಡಿದ್ದೀರಾ ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವುದೇ ತರ ಆಗಸ್ಟ್ ತಿಂಗಳಲ್ಲಿ ಡಬಲ್ ಪಿಂಚಣಿ ಹಣ ಅನ್ನೋದು ಸಿಕ್ಕಿಲ್ಲ. ಏನ್ ಬರ್ತಿತ್ತೋ ಅದೇ ಅಮೌಂಟು ಬಂದಿರೋ ಅಂತದ್ದು. ಈಗಾಗ್ಲೇ ಆಲ್ರೆಡಿ ಎಲ್ಲರ ಖಾತೆಗೂ ಕೂಡ ಪಿಂಚಣಿ ಹಣ ಅನ್ನೋದು ಬಂದು ಜಮಾ ಆಗ್ತಾ ಇದೆ ಪಿಂಚಣಿದಾರರ ಖಾತೆಗೆ. ಆ, ಇವಾಗ ನೀವು ಕೂಡ ಬಂದಿಲ್ದೇ ಇರೋರು ವೇಟ್ ಮಾಡಿ, ಎರಡ್ ಮೂರ್ ತಿಂಗಳಾಗಿದ್ರು ಬಂದಿಲ್ಲ ಅನ್ನೋರು ನಾನು ಹೇಳಿದೀನಿ ಏನ್ ಮಾಡ್ಬೇಕು, ಸರಿಪಡಿಸ್ಕೋಬೇಕು, ಯಾವ ರೀತಿ ಆ ಹಣ ಬರೋ ತರ ಮಾಡ್ಕೋಬೇಕು ಅಂತ ಕೂಡ ನಾನು ಡೀಟೇಲ್ಸ್ ನ ಪ್ರೊವೈಡ್ ಮಾಡಿದೀನಿ. ಅಂದ್ರೆ ವಿಡಿಯೋಸ್ಗಳಲ್ಲೂ ನಾನು ಹಾಕಿದೀನಿ ಅಂತ ಹೇಳಿದೀನಿ, ಚಾನಲ್ ಅಲ್ಲಿ ವಿಡಿಯೋ ಮಾಡಿ ಕೂಡ ಅಪ್ಲೋಡ್ ಮಾಡಿದೀನಿ. ನೋಡಿಲ್ಲ ಅಂದ್ರೆ ಹೋಗಿ ನೋಡಿ. ದಯವಿಟ್ಟು ಅದನ್ನ ಈಗ್ಲೇನೆ ನೀವು ಸರಿಪಡಿಸ್ಕೊಳ್ಳಿ. ಎರಡ್ ತಿಂಗಳಾದ್ರೂ ಮೂರ್ ತಿಂಗಳಾದ್ರೂ ಕೂಡ ನಿಮ್ಗೆ ಹಣ ಬಂದಿಲ್ಲ ಅಂತಂದ್ರೆ ಏನೋ ಒಂದು ಪ್ರಾಬ್ಲಮ್ ಇರುತ್ತೆ, ನಿಮ್ಮಲ್ಲೇ ಪ್ರಾಬ್ಲಮ್ ಇರುತ್ತೆ, ನಿಮ್ಮ ಒಂದು ಪೋಸ್ಟ್ ಆಫೀಸ್ಗೆ ಸಂಬಂಧಪಟ್ಟಂತೆ ಪ್ರಾಬ್ಲಮ್ ಇರುತ್ತೆ, ಹೋಗಿ ಚೆಕ್ ಮಾಡಿ ಅಂತ ಕೂಡ ಹೇಳ್ತೀನಿ. ಸೊ ನಿಮ್ಮ ಒಂದು pensionಗೆ ಏನಾದ್ರೂ ಪ್ರಾಬ್ಲಮ್ ಆಗಿರುತ್ತೆ, ಅದರಿಂದ ಅದನ್ನ ಹೋಗಿ ಚೆಕ್ ಮಾಡಿ ಸರಿಪಡಿಸ್ಕೊಳ್ಳಿ ಅಂತ ಕೂಡ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.